ಸರ್ಕಾರಕ್ಕೆ, ರಾಜ್ಯದ ದೀನ ದಲಿತರ ಹಣ ನುಂಗುತ್ತಿರುವ congress ಸರ್ಕಾರಕ್ಕೆ, ದಲಿತರ ಹಣವನ್ನು ದುರುಪಯೋಗ ಪಡಿಸಿಕೊಳ್ಳುತ್ತಿರುವ siddaramaiah ನೇತೃತ್ವದ ಸರ್ಕಾರಕ್ಕೆ, ದಲಿತರಿಗೆ ಮೋಸ ಸರ್ಕಾರಕ್ಕೆ, ದಲಿತರ ಹಣ ಲಪಟಾಯಿಸುತ್ತಿರುವ congress ಸರ್ಕಾರಕ್ಕೆ, SC ST ಹಣವನ್ನು ದುರುಪಯೋಗ ಮಾಡಿಕೊಳ್ಳುತ್ತಿರುವ congress ಸರ್ಕಾರಕ್ಕೆ, ದಲಿತ ವಿರೋಧಿ congress ಸರ್ಕಾರಕ್ಕೆ, ದಲಿತ ವಿರೋಧಿ congress ಹಣವನ್ನು ದುರುಪಯೋಗ ಮಾಡಿಕೊಳ್ಳುತ್ತಿರುವ congress ಸರ್ಕಾರಕ್ಕೆ, ದಲಿತರ ಹೆಸರು
siddaramaiah ಗೆ, ದಲಿತ ವಿರೋಧಿ siddaramaiah ಗೆ.
ಬೋಲೋ ಭಾರತ್ ಮಾತಾ ಕಿ. ಬಂಧುಗಳೇ, ಒಂದು ವೇಳೆ ಹಿಂದುಳಿದ ದಲಿತ ವ್ಯಕ್ತಿಗಳಿಗೆ ಮೀಸಲಿಟ್ಟ ಹಣವನ್ನು ದುರುಪಯೋಗ ಮಾಡಿಕೊಳ್ತಾ ಇದೆ.
ಉಪಯೋಗ ಮಾಡುತ್ತಿರುವ congress ಸರ್ಕಾರಕ್ಕೆ, ದಲಿತರ ಹಣವನ್ನು ಲೂಟಿ ಮಾಡುತ್ತಿರುವ congress ಸರ್ಕಾರಕ್ಕೆ, ದಲಿತರ ಹಣವನ್ನು ಲೂಟಿ ಮಾಡುತ್ತಿರುವ DK ಶಿವಕುಮಾರ್ಗೆ,
ಮೋರ್ಚಾದ ಅಧ್ಯಕ್ಷರು ಮಾತಾಡ್ತಾರೆ. ಮೊದಲಿಗೆ ರಾಜ್ಯ congress ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. congress ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ದಲಿತ ವಿರೋಧಿ ಸ್ಥಿತಿ ನುಂಗಿರ್ತಕ್ಕಂಥ ರಾಜ್ಯ ಸರ್ಕಾರಕ್ಕೆ ಏಳು ಧಿಕ್ಕಾರ. siddaramaiah ನ ಸರ್ಕಾರಕ್ಕೆ ಏಳು ಧಿಕ್ಕಾರ. ಏನಿಲ್ಲ, ಧಿಕ್ಕಾರ, ಧಿಕ್ಕಾರ. siddaramaiah ಸರ್ಕಾರಕ್ಕೆ ಧಿಕ್ಕಾರ. ಬಂಧುಗಳೇ, ಈ ದಿವಸ ಆದಂತ anand swamy ಅಧ್ಯಕ್ಷತೆಯಲ್ಲಿ ಇವತ್ತು ನಾವೇನ್ ಸಾಂಕೇತಿಕ jds ಮತ್ತು ಭಾರತೀಯ ಜನತಾ ಪಾರ್ಟಿಯ ಒಂದು
News42 Kannada.